ಸ್ವಚ್ಛ ಪರಿಸರ ನಿರ್ಮಾಣಕ್ಕೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ. ಪುರಸಭೆ ಮುಖ್ಯಾಧಿಕಾರಿ HA Kumar. ನಿಮ್ಮ ಮನೆಯ ಬೀದಿ ರಸ್ತೆಯಲ್ಲಿ ಎಲ್ಲಂದರಲ್ಲಿ ಕಸ ಬೀಸಾಡದೆ ಸ್ವಚ್ಛತೆಯನ್ನು ಸಾರುತ್ತಾ ಬರುವ ವಾಹನಗಳಿಗೆ ಕಸ ನೀಡಿ ಸ್ವಚ್ಛ ಪರಿಸರ ನಿರ್ಮಾಣಕ್ಕೆ ಸಹಕರಿಸಿ ಅಂತ ಪುರಸಭೆ ಮುಖ್ಯಾಧಿಕಾರಿ HA Kumar ಸಾರ್ವಜನಿಕರಿಗೆ ಕರೆ ಕೊಟ್ಟಿದ್ದಾರೆ. ಸ್ವಚ್ಛ ಭಾರತ್ ಮಿಷನ್ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಚಿಕ್ಕಬಾಣವಾರ ಪುರಸಭೆ ವತಿಯಿಂದ 15 ದಿನಗಳ ಕಾಲ ಹಮ್ಮಿಕೊಂಡಿರುವ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಎಂಬ ಸಂದೇಶದ ಅಡಿ ಜನರಿಗೆ ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಮೊದಲನೇ ದಿನ ಪೌರ ಕಾರ್ಮಿಕರೆಲ್ಲರೂ ಸೇರಿ ಸ್ವಚ್ಛ ಮಾಡುವ ಕಾರ್ಯ ಮಾಡಿದ್ದೀವಿ ಹಾಗೂ ಶಾಲೆಯಲ್ಲಿ 2 ದಿನಗಳ ಕಾಲ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಅತಿಯಾದ ಕಸ ಇರುವ ಕಡೆ ಬ್ಲಾಕ್ ಪಾಯಿಂಟ್ ಅಂತ ಗುರುತಿಸಿ ಅಲ್ಲಿನ ಜಾಗವನ್ನ ಸೌಂದರ್ಯೀಕರಣಗೊಳಿಸುವ ನಿಟ್ಟಿನಲ್ಲಿ ಇಂದು ಗಿಡ ನೆಟ್ಟು ಜನ ಕುಳಿತುಕೊಳ್ಳಲು ಬೆಂಚು ಅಳವಡಿಸಿ ಹಾಗೂ ಬಣ್ಣ ಬಣ್ಣದ ಅಲಂಕಾರಿಕ ವಸ್ತುವನ್ನು ಅಳವಡಿಸಿ ಮತ್ತೆ ಅಲ್ಲಿ ಕಸ ಹಾಕದಂತೆ ಮುಂಜಾಗ್ರತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ ಎಂದರು.
ಸ್ವಚ್ಛ ಸೇವಾ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಅಭಿಯಾನ, 15 ದಿನಗಳ ಒಂದು ಅಭಿಯಾನವನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಆಚರಿಸ್ತಿದ್ದಾರೆ. ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಅಂತ ಇದು ಒಂದು ಸಂದೇಶ. ನಮ್ಮ ಸ್ವಭಾವವೂ ಸ್ವಚ್ಛವಾಗಿರಬೇಕು, ನಮ್ಮ ಸಂಸ್ಕಾರವೂ ಕೂಡ ಸ್ವಚ್ಛವಾಗಿರಬೇಕು. ಆ ಥರ ಜನರಲ್ಲಿ ಒಂದು ಮನವರಿಕೆ ಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ಉದ್ದೇಶ. ಆ ಒಂದು ಅಂಗವಾಗಿ ನಾವು ಮೊದಲನೇ ದಿನ ನಮ್ಮ ಪೌರ ಕಾರ್ಮಿಕರು ನಾವೆಲ್ಲ ಸೇರಿ ಸ್ವಚ್ಛ ಮಾಡಿದ್ದೀವಿ. ಮತ್ತು ಒಂದು ಸ್ಕೂಲ್ಗಳಲ್ಲಿ ಹೋಗಿ 2 ದಿನ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ, ಅರಿವು ಮೂಡಿಸ್ತಕ್ಕಂಥದ್ದು. ಇಲ್ಲಿ ಒಂದು ಏನು ತುಂಬ ಕಸ ಹಾಕ್ತಿರ್ತಕ್ಕಂಥ ಒಂದು ಈ ಒಂದು ಪ್ರದೇಶ ಬ್ಲ್ಯಾಕ್ ಪಾಯಿಂಟ್ಗಳನ್ನು ನಾವು ಗುರುತಿಸಿ ಅಲ್ಲಿ ಅವನ್ನು ಸೌಂದರ್ಯೀಕರಣ ಮಾಡ್ತಕ್ಕಂಥದ್ದು, ಬ್ಯೂಟಿಫಿಕೇಷನ್ ಏನು ಅಲ್ಲಿ ಗಿಡ ನೆಡ್ತಕ್ಕಂಥದ್ದು, ಅಲ್ಲಿ ಏನು ಕಸ ಹಾಕ್ತಾರಂಥ ಜಾಗದಲ್ಲಿ ಜನರು ಕುಂತಿದ್ದು ಸ್ವಲ್ಪ ಆರಾಮಾಗಿ ವಿಚಾರ ಮಾಡುವಂತೆ ಅಲ್ಲಿ ಬೆಂಚ್ಗಳನ್ನು ಹಾಕ್ತಕ್ಕಂಥದ್ದು, ಮತ್ತು ಏನಾರು ಬಣ್ಣ ಬಣ್ಣದ ಇದನ್ನ ಅಳವಡಿಸ್ತಕ್ಕಂಥದ್ದು ಇವನ್ನ ಮಾಡಿದ್ದೀವಿ. ಈಗ ಈ ಒಂದು ಇದಕ್ಕೆ ನಮ್ಮ ಊರಿನ ವುಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಚಿಕ್ಕಣ್ಣವರು ಮತ್ತು ಪ್ರಶಾಂತ್ ಅವರು ಮತ್ತು ಹಲವರು ನಮ್ಮ ಯುವಕರು ಕೂಡ ಎಲ್ಲ ಕೈ ಜೋಡಿಸಿದ್ದಾರೆ. ಮತ್ತು ಅಂಗನವಾಡಿ ಶಿಕ್ಷಕಿ ಮತ್ತು ಅವರು ಅಂಗನವಾಡಿ ವಿದ್ಯಾರ್ಥಿಗಳು ಮಕ್ಕಳುಗಳು ಕೂಡ ಬಂದು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಚ್ಛತೆ ಕಾಪಾಡಬೇಕು ಅನ್ನೋ ವಿಷಯವಾಗಿ ಅವರು ಕೂಡ ಅಲ್ಲಿ ಭಾಗವಹಿಸಿದ್ದಾರೆ. ಈಗ ನಮ್ಮ ಉದ್ದೇಶ ಏನು ಅಂದರೆ 15 ದಿನಗಳ ಕಾಲ ವಿವಿಧ ರೀತಿಯಲ್ಲಿ ಈಗ ನಾವು ಇದರ ಹಂತವಾಗಿ ಈಗ ಡೋರ್ ಟು ಡೋರು ಮನೆ ಮನೆಯಿಂದ ಕಸವನ್ನು ಸಂಗ್ರಹಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲೆಲ್ಲಿ ಬ್ಲ್ಯಾಕ್ ಪಾಯಿಂಟ್ಗಳು ಅವೆಲ್ಲ ಗುರುತಿಸಿ ಪ್ರತಿದಿನ ಎತ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಪಾಂಪ್ಲೆಂಟ್ಗಳನ್ನು ಕೂಡ ಇಡೀ ಮನೆ ಮನೆಗೆ ಹಂಚಿ, ದಯಮಾಡಿ ಯಾರೂ ಕೂಡ ಕಸವನ್ನು ಬೀದಿಲಿ ಹಾಕಬೇಡಿ, ನಿಮ್ಮ ಮನೆ ಮುಂದೆ ಏನು ನಾವು ಒಂದು ಸ್ವಚ್ಛತೆಯ ಸಂದೇಶವನ್ನು ಸಾರ್ತಾ ಗಾಡೀಲಿ ಬರ್ತಾರೆ ಅಂಥವ್ರಿಗೆ ಹಾಕಿ ಅಂತಕ್ಕಂಥದ್ದನ್ನು ಕೂಡ ಹಾಕ್ತಾ ಇದ್ದೀವಿ. ಆದರೆ ಇದು ಹೊಸದಾಗಿ ಪಂಚಾಯಿತಿಗಳು ಸೇರಿ ಪುರಸಭೆಯಾಗಿ ಮೇಲ್ದರ್ಜೆಗೆ ಏರಿರೋದ್ರಿಂದ ಇನ್ನೂ ಸ್ವಲ್ಪ ದಿನ ಬೇಕಾಗ್ಬೋದೇನೋ ಅನ್ನೋದು ನಮ್ಮ ಒಂದು ಭಾವನೆ. ಯಾಕೆ ಅಂತಂದರೆ ಇನ್ನೂ ಕೂಡ ಕನಿಷ್ಠ ಇನ್ನೂ 30% ಜನ ಯಾವುದೋ ಒಂದು ಸಮಯದಲ್ಲಿ ಬಂದು ರೋಡಿಗೆ ಎಸೆತಕ್ಕಂಥದ್ದಿದೆ. ಸಂಪೂರ್ಣವಾಗಿ ಇದು ನಿಲ್ಲಬೇಕು, 100% ಮನೆಯಿಂದ ಕಸ ಸಂಗ್ರಹ ಆಗಬೇಕು. ಆ ಸಂಗ್ರಹ ಆಗಿದ್ದ ಕಸ ಬೇರೆ ಕಡೆ ನಮ್ಮ ಪಾಯಿಂಟ್ಗೆ ಹೋಗಬೇಕು. ಒಟ್ಟಾರೆ ಎಲ್ಲೂ ರೋಡಲ್ಲಿ ಬೀದಿಲಿ ಕಸ ಬಿದ್ದಿರಬಾರ್ದು ಅಂತಕ್ಕಂಥದ್ದೇ ಈ ಒಂದು ಕಾರ್ಯಕ್ರಮದ ಈ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಒಂದು ಉದ್ದೇಶ. ಇದರ ಅಂಗವಾಗಿ ಇದು 4ನೇ ದಿನದ ಕಾರ್ಯಕ್ರಮ. ಇನ್ನೂ ಕೂಡ 4-5 ದಿನ ಕಾರ್ಯಕ್ರಮ ಇದೆ. ಅದನ್ನು ನಾವು ನಿಮಗೆ ಅದನ್ನೆಲ್ಲ ವಿವರಿಸ್ತೀವಿ ಆಮೇಲೆ.
ಸ್ವಚ್ಛತಾ ಅಭಿಯಾನದಲ್ಲಿ 15 ದಿನಗಳ ಕಾಲ ವಿವಿಧ ರೀತಿಯಲ್ಲಿ ಡೋರ್ ಟು ಡೋರ್ ಮನೆ ಕಸ ಸಂಗ್ರಹಣೆ, ಮನೆಗಳಿಗೆ ಕರಪತ್ರ ಹಂಚಿ ಕಸವನ್ನ ಕಸದ ಗಾಡಿಗಳಿಗೆ ನೀಡಿ ಎಂದು ಗಮನಕ್ಕೆ ತರುವುದು, ಬ್ಲಾಕ್ ಪಾಯಿಂಟ್ಗಳನ್ನು ಗುರುತಿಸಿ ಸೌಂದರ್ಯೀಕರಣ ಮಾಡುವುದು, ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು. ಹ್ಯೂಮನ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಮಾತನಾಡಿ, ಗಣಪತಿ ನಗರದಿಂದ ತಮ್ಮೇನಹಳ್ಳಿಗೆ ಸಂಚರಿಸುವ ಮುಖ್ಯ ರಸ್ತೆಯಲ್ಲಿ ಬೈಕ್ ಹಾಗೂ ಕಾರಿನಲ್ಲಿ ಸಂಚರಿಸುವವರು ಇಲ್ಲಿ ಕಸ ಬಿಡಾಡಿ ಹೋಗ್ತಾರೆ. ಈ ರಸ್ತೆಯಲ್ಲಿ ಶಾಲೆ ಹಾಗೂ ಅಂಗನವಾಡಿ ಕೇಂದ್ರ ಇದ್ದು ಕಸ ಕೊಳೆತು ಸಾಂಕ್ರಾಮಿಕ ರೋಗ ಹರಡಿ ಮಕ್ಕಳಿಗೆ ಕಾಯಿಲೆ ಉಂಟಾಗುವ ಭೀತಿ ಎದುರಾಗುತ್ತೆ. ಖಾಲಿ ಜಾಗ ಕಂಡಲ್ಲಿ ಹಾಗೂ ಎಲ್ಲಂದರಲ್ಲಿ ಕಸ ಬೀಸಾಡೋ ಮುನ್ನ ಸಾಮಾನ್ಯ ಪರಿಜ್ಞಾನವಿರಲಿ. ಮನೆ ಬಳಿ ಬರುವ ಕಸದ ಗಾಡಿಗೆ ಕಸ ನೀಡಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸುಂದರವಾಗಿ ಸ್ವಚ್ಛವಾಗಿ ಇಡೋಣ ಎಂದರು.
ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಚಿಕ್ಕಬಳ್ಳಾಪುರ ಪುರಸಭೆ ವ್ಯಾಪ್ತಿಯಲ್ಲಿ ತೆಮ್ಮೇನಹಳ್ಳಿ ಮತ್ತು ಹಲವಾರು ಗ್ರಾಮಗಳಿಗೆ ಹೋಗದಂಥ ಮುಖ್ಯ ರಸ್ತೆ ಎಡಿಫೈ ಸ್ಕೂಲ್ ಗಣಪತಿ ನಗರದ ಹತ್ರ ಇವತ್ತು ನಮ್ಮ ಪುರಸಭೆ ಅಧಿಕಾರಿಗಳು ಒಂದು ಸ್ವಚ್ಛತಾ ಆಂದೋಲನ ಮಾಡಿ ಇಲ್ಲಿ ಹೆಚ್ಚಿಗೆ ಕಸ ಬೀಳುತ್ತೆ, ಇಲ್ಲಿ ಭಯಂಕರ ಕಸ ಬೀಳುತ್ತೆ. ಇದರಿಂದ ಅಂಗನವಾಡಿ ಸಣ್ಣ ಮಕ್ಕಳವೇ ವಿಭಿನ್ನವಾಗಿ ಅವ್ರ ಕೈ ಮುಗಿದು ಮನವಿ ಮಾಡ್ಕೊಂಡಿದ್ದಾರೆ ಮಕ್ಕಳು. ಅಂದರೆ ಅಂಗನವಾಡಿ ಮಕ್ಕಳು ನಮ್ಮೂರು ಮಕ್ಕಳು, ಆ ಮಕ್ಕಳಿಗೆ ಈಗ ಹಲವಾರು ಕಾಯಿಲೆಗಳು ಬರ್ತವೆ, ಆ ಕಾಯಿಲೆಗಳು ಬರಬಾರ್ದು. ಅದೇ ರೀತಿ ಎಡಿಫೈ ಸ್ಕೂಲ್ ಇದೆ, ಆ ಸ್ಕೂಲ್ಗೂ ಸಹ ಮಕ್ಕಳುಗಳು ಬರ್ತಾರೆ, ನಮ್ಮ ಊರಿನ ಮಕ್ಕಳೇ. ಹಾಗಾಗಿ ಕಸ ಇಲ್ಲಿ ಜಾಸ್ತಿ ಬೀಳ್ತಾ ಇದೆ. ಇಲ್ಲಿ ನಮ್ಮ ಏರಿಯಾದಲ್ಲಿ ಏನಾಗಿದೆ ಅಂದರೆ, ನನ್ನ ಕಸ ನನ್ನ ಸೈಟಲ್ಲಿ ಇರಬಾರ್ದು, ಪಕ್ಕದ ಸೈಟ್ಗೆ ಹೋಗ್ಬೋದು. ಆ ಪಕ್ಕದ ಸೈಟಲ್ಲಿದ್ದರೂ ನಮಗೆ ಕಾಯಿಲೆ ಬರುತ್ತೆ ಅನ್ನೋದು ಪರಿಜ್ಞಾನ ನಮಗಿಲ್ಲ. ಹಾಗಾಗಿ ಇಲ್ಲಿ ಏನಾಗಿದೆ ಅಂದರೆ, ತೆಮ್ಮೇನಹಳ್ಳಿ, ಒಟ್ರುಪಾಳ್ಯ, ಈ ಕಡೆ ಗುಡದಹಳ್ಳಿಯಿಂದ ಬರ್ತಕ್ಕಂಥ ಕಸನ ಕಾರಲ್ಲಿ ಬೈಕಲ್ಲಿ ಎಸ್ದು ಹೋಗ್ತಾ ಇದ್ದಾರೆ. ಅದಕ್ಕೂ CC ಕ್ಯಾಮ್ರಾನ ಪುರಸಭೆಯವರು ಅಳವಡಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಅಂಥವ್ರಿಗೆ ಹಿಂಗೆ ಕಸ ಎಸ್ತೋಗೋರಿಗೆ ಫೈನ್ ಹಾಕುವಂಥ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾನು ಎಲ್ಲ ಸಾರ್ವಜನಿಕರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ದಯಮಾಡಿ ಎಲ್ಲಂದ್ರಲ್ಲಿ ಕಸ ಎಸಿಬೇಡಿ. ಕಸ ಎತ್ತೋರು ಕೂಡ ನಮ್ಮ ಮನುಷ್ಯರೇ. ಒಂದು ಅರ್ಧ ಕಿಲೋಮೀಟ್ರ್ ಏಕು ರೋಡ್ ಹಾಕಿದ್ರೆ ಅವ್ರು ಎಲ್ಲಿಂದ ಕಸ ಎತ್ತಾರೆ ಅನ್ನೋದು ನಮ್ಮ ಇದಾಗಿದೆ. ದಯಮಾಡಿ ವಾಹನಗಳು ಬರ್ತವೆ, ವಾಹನಗಳಿಗೆ ಹಾಕಿ. ಇಲ್ಲ ಒಂದು ಕಡೆ ಗುಡ್ಡೆ ಹಾಕುವಂಥ ಕೆಲಸ ಒಂದೇ ಕಡೆ ಹಾಕ್ಬೇಕು. ಎಲ್ಲರೂ ಹೋಗಿ 10 ಹೆಜ್ಜೆ ಮುಂದೆ ಹೋಗಿ ಹಾಕಿ ತಿಂದಿಟ್ಟು ಕರಗುತ್ತೆ. ದಯಮಾಡಿ ಒಂದೇ ಕಡೆ ಗುಡ್ಡೆ ಹಾಕಬೇಕು ಅಂತೇಳಿ ಎಲ್ಲರಲ್ಲೂ ಕೈ ಮುಗಿದು ಮನವಿ ಮಾಡ್ತೀನಿ. ಮತ್ತು ಈ ಏರಿಯಾ ಜನಗಳು ಆ ರೀತಿ ಕಸ ಹಾಕೋರು ಯಾರೇ ಕಂಡ್ಲಿ ಅಂಥವ್ರನ್ನ ದಂಡಿಸ್ಬೇಕು. ಮತ್ತೆ ಅಂಥವ್ರನ್ನ ಫೋಟೋ ಹಿಡಿದು ಪುರಸಭೆ ಅಧಿಕಾರಿಗಳಿಗೆ ಹಾಕಿದ್ರೆ ಅವ್ರು ದಂಡ ಹಾಕ್ತಾರೆ. ನಾವು ಪುರಸಭೆಯವ್ರ ಮೇಲೆ ಕಸ ಎತ್ತಲಿಲ್ಲ, ಕಸ ಕ್ಲೀನ್ ಮಾಡಲಿಲ್ಲ ಅನ್ನೋಕ್ಕಿಂತ ಮೊದಲು ನಾವೇನು ಮಾಡ್ತಾ ಇದೀವಿ ಪುರಸಭೆಗೆ ಅನ್ನೋದು ಮುಖ್ಯ ಆಗ್ತೈತೆ. ನಾವು ಪುರಸಭೆಗೆ ಏನು ಕೆಲಸ ಮಾಡ್ತಾ ಇದ್ದೀವಿ, ನಾವು ಪುರಸಭೆಯವ್ರು ಮಾಡೋ ಕೆಲಸ ನಾವು ಮಾಡಬೇಕು. ದಿನ ಬೆಳಗ್ಗೆ ನಾವಿಲ್ಲಿ ದಿನ ನೋಡ್ತೀವಿ, ಆ ಕಸನ ನಾವು ಒಂದು ಕಡೆ ಹಾಕುವಂಥದ್ದು ಅಥವಾ ವಾಹನಕ್ಕೆ ಹಾಕುವಂಥದ್ದು ಮಾಡಿ ಅಂತ ಹೇಳಿ ನಾನು ಸಾರ್ವಜನಿಕರನ್ನು ಮನವಿ ಮಾಡ್ತಾ, ಮತ್ತು ಪುರಸಭೆ ಅಧಿಕಾರಿಗಳು ಈ ಒಂದು ಸ್ವಚ್ಛತಾ ಆಂದೋಲನ ಮಾಡ್ತಾ ಇರೋಕ್ಕೆ ನಾನು ತುಂಬ ಹೃದಯ ಅಭಿನಂದನೆ ವ್ಯಕ್ತಪಡಿಸ್ತಾ, ಜೊತೆಗೆ ನನ್ನ NGO ಕಡೆಯಿಂದ ನಾನು ಸಹ ಅವರಿಗೆ ಸಂಪೂರ್ಣ ಸಹಕಾರ ನೀಡೋಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ವೇಳೆ ಇಂಜಿನಿಯರ್ ಸುಮತಿ, ಪರಿಸರ ಅಭಿಯಂತರ ಹರೀಶ್, ರೆವಿನ್ಯೂ ಅಧಿಕಾರಿ ಪ್ರದೀಪ್, ನಾಗೇಂದ್ರಗೌಡ, ಮೂರ್ತಿ, ಪ್ರಶಾಂತ್ ಇನ್ನು ಮುಂತಾದವರು ಭಾಗಿಯಾಗಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.